ಲೆಕ್ಚರ್ ಜೊತೆ ವಿದ್ಯಾರ್ಥಿನಿ ಲವೇ ಡವೇ. ಪ್ರೇಮ ಪಾಠ ಹೇಳಿಕೊಟ್ಟ ಕಿಲಾಡಿ ಮೇಷ್ಟ್ರು. ಆಕೆ ಬಿ ಎಡ್ ಓದುವ ವಿದ್ಯಾರ್ಥಿನಿ, ಆತ ಅದೇ ಕಾಲೇಜಿನಲ್ಲೇ ಪಾಠ ಮಾಡುವ ಮೇಷ್ಟ್ರು. ಅಲ್ಲೇ ಶುರುವಾಯ್ತು ಪ್ರೀತಿ ಪ್ರೇಮದ ಪಾಠ. teacher ಪ್ರೇಮದ ಬಲೆಗೆ ಬಿದ್ದೇ ಬಿಟ್ಲು ವಿದ್ಯಾರ್ಥಿನಿ.
ಲವ್ವಿನಲ್ಲಿ ಬಿದ್ರೆ ಈಜ ಈಜು ಈಜ ಈಜು.
mysur ತಾಲೂಕಿನ hunasura ಖಾಸಗಿ ಕಾಲೇಜಿನಲ್ಲಿ ನಡೆದ ಪ್ರೇಮ ಕಥೆ ಇದು. ಪಕ್ಕದ ಹಳ್ಳಿಯ ಹುಡುಗಿ ಪೂರ್ಣಿಮಾ ಹುಣಸೂರಿನ ಕಾಲೇಜ್ಗೆ ಬರ್ತಾ ಇದ್ಲು. ಯಶೋದ್ ಕುಮಾರ್ ಎಂಬ ಉಪನ್ಯಾಸಕನ ಜೊತೆ ಅದೇಗೋ ಪ್ರೀತಿ ಹುಟ್ಟಿಬಿಟ್ಟಿತ್ತು.
ನೀನೆಂದು ನನ್ನವನು, ನಾನೆಂದು ನಿನ್ನವಳು, ನಿನಗಾಗಿ ಕಾಯುವೆ ನಾನು ಹಗಲು ರಾತ್ರಿ ಬಾರೋ.
ಕಾಲೇಜ್ ಕಲಿಯುವಾಗಲೇ ಹುಟ್ಟಿದ ಪ್ರೀತಿ ಆಕೆಯ ಬಿ ಎಡ್ ಮುಗಿದ್ರೂ ಮುಂದುವರೆದಿತ್ತಂತೆ. ಈ ವಿಷಯ ಪೂರ್ಣಿಮಾ ಮನೆಯಲ್ಲಿ ಗೊತ್ತಾಗಿ ರಂಪಾಟ ಕೂಡ ಆಗಿದೆ. ಯಾಕಂದ್ರೆ ಆಕೆಯ ತಂದೆ ಬೀದಿ ಬದಿ ವ್ಯಾಪಾರ ಮಾಡಿ ಕಷ್ಟಪಟ್ಟು ಮಗಳನ್ನ ಓದಿಸ್ತಾ ಇದ್ರು. ಮಗಳು ಶಿಕ್ಷಕಿ ಆಗಬೇಕನ್ನುವಂತಹ ಕನಸು ಕಂಡಿದ್ರು. ಪ್ರೀತಿ ಕುರುಡು ಅಂತಾರಲ್ವಾ, ಯಾರು ಹೇಳಿದ್ರು ಕೇಳಲೇ ಇಲ್ಲ. ಮನೆ ಬಿಟ್ಟು ಉಪನ್ಯಾಸಕನ ಜೊತೆ ಹೊರಟು ಹೋಗಿ ಇದೀಗ ಮದುವೆ ಆಗಿದ್ದಾಳೆ. ಕೊನೆಗೂ ಬಿಳಿಕೆರೆ ಪೊಲೀಸ್ ಠಾಣೆಯಲ್ಲಿ ಹುಡುಗಿ ಮನೆಯವರನ್ನ ಕರೆಸಿ ಸಂಧಾನ ಮಾಡಲಾಗಿದೆ. ಆದರೂ ಮಗಳು ಮಾಡಿದ ಕೃತ್ಯಕ್ಕೆ ತಂದೆ ಹಾಸಿಗೆ ಹಿಡಿದಿದ್ದಾರಂತೆ. ಮನೆ ಮಂದಿಯೆಲ್ಲ ಮಗಳ ಚಿಂತೆಯಲ್ಲೇ ಇದ್ದಾರಂತೆ. ಪ್ರೇಮ ಮಾಯೆ ಅನ್ನೋದು ಇದಕ್ಕೆ ಇರಬೇಕು. ಹೆತ್ತ ತಂದೆ ತಾಯಿಯ ಮಾತಿಗೂ ಬೆಲೆ ಇರಲ್ಲ.